ಒಂದು ಹಳ್ಳಿಯಲ್ಲಿ ರಾಮು ಎಂಬ ಬಡ ಯುವಕ ವಾಸವಾಗಿದ್ದ. ಒಂದು ಚಳಿಯ ರಾತ್ರಿ, ಅವನಿಗೆ ಕೊಡಲು ಕೇವಲ ಒಂದೇ ಒಂದು ಹಾಸಿಗೆ ಹೊದಿಕೆ ಇತ್ತು. ಅದು ಅವನಿಗೆ ಸಾಕಾಗುತ್ತಿರಲಿಲ್ಲ. ಅದೇ ಸಮಯದಲ್ಲಿ ಅವನ ಮನೆಯ ಬಾಗಿಲಿನಲ್ಲಿ ಒಬ್ಬ ವೃದ್ಧ ಭಿಕ್ಷುಕ ಬಂದು,
ಮಗು, ಬಹಳ ಚಳಿ. ನೀನು ನನಗೆ ಸ್ವಲ್ಪ ಬಟ್ಟೆ ಕೊಡಬಹುದಾ?
ಎಂದು ಕೇಳುತ್ತಾನೆ. ರಾಮು ಲೋಭದಿಂದ ಯೋಚಿಸಿದ, ನನಗೆ ಸಾಕಾಗಿಲ್ಲ, ಇವರಿಗೆ ಹೇಗೆ ಕೊಡಲಿ? ಮತ್ತು ಅವನು ಬಡವನನ್ನು ಹೊರಗೆ ತಳ್ಳಿದ. ಆ ರಾತ್ರಿ, ಅವನ ಹೊದಿಕೆ ಚಿಕ್ಕದಾಗಿ ಕಾಣಿಸಿತು. ಮತ್ತಷ್ಟು ಚಳಿ ಅನುಭವಿಸಿದ ರಾಮು ನಿದ್ರೆ ಮಾಡಲಾಗಲಿಲ್ಲ. ಮರುದಿನ, ಅವನು ಹಳ್ಳಿಯ ಜ್ಞಾನಿ ಮುತ್ತಯ್ಯನನ್ನು ಸಂಪರ್ಕಿಸಿದ. ಮುತ್ತಯ್ಯ ನಗುತ್ತಾ ಹೇಳಿದ.
ಮಗು, ದಾನ ಮಾಡಿದಾಗ ನಿನ್ನ ಹೃದಯ ವಿಶಾಲವಾಗುತ್ತದೆ. ನೀನು ಲೋಭಿಸಿದ್ದರಿಂದ ನಿನ್ನ ಹೊದಿಕೆಯು ಸಣ್ಣದಾಗಿ ಕಾಣಿಸಿತು.
ರಾಮು ತನ್ನ ತಪ್ಪನ್ನು ಅರಿತು, ಭಿಕ್ಷುಕನಿಗೆ ಕ್ಷಮೆ ಕೇಳಿ ತನ್ನ ಹೊದಿಕೆಯ ಅರ್ಧ ಭಾಗ ಕೊಟ್ಟ. ಅದೇ ರಾತ್ರಿ, ಅವನಿಗೆ ಬೆಚ್ಚಗಿದ್ದು, ನಿಧಾನವಾಗಿ ಹೊದಿಕೆ ಮತ್ತೆ ಹಿಗ್ಗಿತು.